ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ಬರ್ರಿ. ಇವತ್ತಿನ ವ್ಲಾಗ್ ಒಳಗೆ ಅಥವಾ ಇವತ್ತಿನ ವಿಷಯ ನಾನು ನಿಮ್ಗೆ ಏನು ಹೇಳಾಕತ್ತೀನಪ್ಪ ಅಂದ್ರೆ, ಆ ವಿಷಯ ನಿಮ್ಗೆ ಒಂದಿಷ್ಟು ಯೂಸ್ಫುಲ್ ಆಗ್ತೈತೆ ಅಂಥೇಳಿ ಭಾವಿಸ್ತೀನಿ ರೀ. ಅದೇ ರೀತಿಯಾಗಿ ನನ್ಗೆ ಇಂಥ ವಿಷಯಗಳು ನಮ್ಮ ಮತ್ತೆ ನಿಮ್ಗೆ ತಲುಪಿಸ್ಬೇಕಂತಂದ್ರೆ ದಯವಿಟ್ಟು ನನಗೆ ಮೆಸೇಜ್ ಒಳಗೆ ಏನಾದರೂ ಒಳ್ಳೆ ರೀತಿಯಿಂದ ಕಮೆಂಟ್ಗಳನ್ನ ಹಾಕ್ತಾ ಬರೋದ್ರಿಂದ ನನಗೂ ಸ್ವಲ್ಪ ಮಾಡಲಿಕ್ಕೆ, ಹೊಸ ಹೊಸ ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನನಗೂ ಸ್ವಲ್ಪ ಹುಮ್ಮಸ್ಸು ಅಂತೇಳಿ ಬಂದಂಗೆ ಆಗ್ತದೆ ರೀ. ಹಂಗೆ ಎಂಕರೇಜ್ ಮಾಡ್ದಂಗೂ ಆಗ್ತದೆ ರೀ. ಸೊ ದಯವಿಟ್ಟು ನಾನು ಹೇಳುವಂಥ ವಿಷಯಗಳು ನಿಮ್ಗೆ ಇಷ್ಟ ಆಗತ್ತಿತ್ತಪ್ಪ ಅಂದ್ರೆ ಅಥವಾ ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗತ್ತಪ್ಪ ಅಂದ್ರೆ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿರಿ. ಹಂಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡಾಕತ್ತಿದ್ರಪ್ಪ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ಇವತ್ತು ನಾನು ನಿಮ್ಮ ಜೊತೆ ಏನು ಹೇಳಾಕತ್ತೀನಪ್ಪ ಅಂತಂದ್ರೆ, ಗೋರ್ಮೆಂಟ್ ವತಿಯಿಂದ ಮತ್ತೊಂದು ಅರ್ಜಿ ಆಹ್ವಾನ ಆಗಿದೆ ರೀ. ಏನಪ್ಪ ಅಂತಂದ್ರೆ, ಇದು ನಾನು ಹೇಳುವಂಥ ಈ ವಿಷಯ ಮಹಿಳೆ ಮತ್ತು ಪುರುಷರಿಗೆ ಇಬ್ಬರಿಗೆ ಯೂಸ್ ಆಗುವಂಥದ್ದು ವಿಷಯ ಅದ ರೀ ಇದು. ಅದು ಮತ್ತು ಏನಪ್ಪ ಅಂದರೆ, ಇದು ಲೈಸೆನ್ಸ್ ಕಡ್ಡಾಯವಾಗಿ ಇರಬೇಕು ರೀ. ಲೈಸೆನ್ಸ್ ಇದ್ದವರು ಈ ಅಪ್ಲಿಕೇಶನ್ನ ಹಾಕ್ಬೋದು ರೀ. ಅದು ಏನಪ್ಪ ಅಂತಂದ್ರೆ, ಗೋರ್ಮೆಂಟ್ ನಮ್ಗೆ ಈಗಾಗಲೇ ಟ್ಯಾಕ್ಸಿ ಮತ್ತು ಗೂಡ್ಸ್ ಗಾಡಿಗಳು ಅಂದ್ರೆ ನಾಲ್ಕು ಚಕ್ರದ ವಾಹನಗಳಿಗೆ ನೀವು ತೊಗೊಳ್ಳಿಕ್ಕೆ, ಖರೀದಿ ಮಾಡಲಿಕ್ಕೆ ಗೋರ್ಮೆಂಟು ನಿಮ್ಗೆ 4 ಲಕ್ಷದವರೆಗೆ ಸಬ್ಸಿಡಿ ಲೋನನ್ನು ಕೊಡಾಕತ್ತೈತೆ ರೀ. ಸೊ ಬ್ಯಾಂಕ್ ವತಿಯಿಂದನೇ ಆಗ್ತದೆ. ನೀವು ಇದು ಏನು ಮಾಡಬೇಕಪ್ಪ ಅಂದ್ರೆ, ಇಬ್ಬರು ಸ್ತ್ರೀ ಮತ್ತು ಪುರುಷರು ಅಥವಾ ಮಹಿಳೆ ಮತ್ತು ಪುರುಷರು ಇಬ್ಬರು ಕೂಡ ಅರ್ಜಿಯನ್ನು ಹಾಕ್ಬೋದು ರೀ. ಇದು ನೀವು ಲಾಸ್ಟ್ ಡೇಟ್ ಯಾವಾಗಂದ್ರೆ 28ರವರೆಗೆ ಐತ್ರಿ. ಅಂದರೆ ಇದೇ ತಿಂಗಳು 28ರವರೆಗೆ ಐತ್ರಿ. ಸೊ ಎಲ್ಲರೂ ಇದರ ಸದುಪಯೋಗನ ಪಡೆದುಕೊಳ್ರಿ. ಅದೇ ರೀತಿಯಾಗಿ ಎಲ್ಲರಿಗಂತೂ ನಮ್ಗೆ ಗಾಡಿಗಳನ್ನ ತೊಗೊಳ್ಳಿಕ್ಕೆ ಆಗೋದಿಲ್ಲ. ಸೊ ಗೋರ್ಮೆಂಟ್ ಕೊಡುವಂಥ ಈ ಒಳ್ಳೆಯ ಮಾಹಿತಿ ನಿಮ್ಗೆ ತಲುಪೈತೆ ಅಂತ ಅನ್ಕೋತೀನಿ ರೀ. ಸೊ ಇದರಿಂದ ನೀವು ಯೂಸ್ ತೊಗೋರಿ. ಅದರಿಂದ ನನಗೆ ಒಂದಿಷ್ಟು ಒಳ್ಳೇದು ಒಂಥರ ಖುಷಿ ಆಗ್ತದೆ ರೀ. ಸೊ ನೀವು ಏನಾದರೂ ಇದ್ದು ಅಂದ್ರೆ ನಿಮ್ದು ಪ್ರಶ್ನೆಗಳಾಗಿರ್ಬೋದು ಅಥವಾ ಏನಾದರೂ ಕನ್ಫ್ಯೂಷನ್ ಇತ್ತಂದ್ರೆ ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಅಥವಾ ನಿಮ್ಗೆ ಬೇರೆ ಕಮೆಂಟ್ ಮೂಲಕ ನಾನು ನಿಮ್ಗೆ ಅದ್ರದ್ದು ಏನಂತ ಹೇಳಿ ಆನ್ಸರ್ ಮಾಡ್ತೀನಿ ರೀ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಭಾವಿಸ್ತೀನಿ ರೀ. ಮತ್ತು ಮುಂದಿನ ವ್ಲಾಗ್ ಒಳಗೆ ಸಿಗ್ತೀನಿ ರೀ. ಬಾಯ್ ರೀ.